ಪ್ಲಾಸ್ಟಿಕ್ ಕುಮ್ಸ್ಗಳು ಬರ್ತವೆ ಗೊತ್ತಾ, ಅದನ್ನು ಯೂಸ್ ಮಾಡಬೇಡಿ. ದಸರಾಗೆ ಏನು ಪ್ಲ್ಯಾನ್ ಮಾಡ್ತಾ ಇದ್ದೀರಾ ಕಮೆಂಟ್ ಮಾಡಿ ತಿಳಿಸಿ. ಹಲೋ, ಮತ್ತೆ ಬಂದಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವರೆಲ್ರಿಗೂ ಕೂಡ thank you so much. And subscribe ಮಾಡ್ದಲೇ ಯಾರ್ಯಾರು ನೋಡ್ತಾ ಇದ್ದೀರಾ ಹೋಗಿ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ನನ್ನೆಲ್ಲ ವೀಡಿಯೋಸು ನಿಮಗೆ ನೋಟಿಫೈ ಆಗುತ್ತೆ ಅಂತ ಹೇಳ್ತಾ ತುಂಬ ಗಲೀಜು ಗಲೀಜಾಗಿದ್ದೀನಿ. ಒಂದು ವಾರ ಹೇಗೆ ಫುಲ್ ಸ್ಟ್ರೆಸ್ಸಲ್ಲಿ ಇತ್ತು ಅಂತಂದರೆ ನನಗೆ, ನಾನು ಅದನ್ನು ನಿಮಗೆ ಎಕ್ಸ್ಪ್ಲೈನ್ ಕೂಡ ಮಾಡೋದಕ್ಕಾಗಲ್ಲ. ಯಾಕೆ ಅಂತಂದರೆ ಪಿತೃಪಕ್ಷ ಇದ್ದಿದ್ದರಿಂದ ಈ ಮನೆ, ಆ ಮನೆ, ಇನ್ನೊಂದು ಮನೆ, ಮೂರು ಮನೆಯದನ್ನು ಸೇರಿ ಓಡಾಡ್ಕೊಂಡು ಕೆಲಸ ಮಾಡಿರೋದು. ಓ ಮೈ ಗಾಡ್, ನಾನಾ ಅಂತ ಅನಿಸ್ತಿದೆ ಮದುವೆ ಆದಮೇಲೆ ಎಷ್ಟೊಂದು ಕೆಲಸ ಮಾಡ್ತಾ ಇರೋದಕ್ಕೆ. ನಾನು ಈ ರೀತಿ ಇರಲಿಲ್ಲ ನಿಜ ಹೇಳಬೇಕು ಅಂತಂದರೆ, ಬಟ್ ಇವಾಗ ಈ ರೀತಿ ಆಗಿದ್ದೀನಿ, ಮಾಡಲೇಬೇಕು ಅನ್ನೋಂಗಾಗಿದೆ. ಎವ್ರಿ ಡೇ ಸ್ನಾನ, ಯಪ್ಪ ತಲೆಗೆ ಸ್ನಾನ ಮಾಡಿ ಮಾಡಿ ಸಾಕಾಗ್ಬಿಟ್ಟಿದೆ. ಯಾವ ಸ್ಕಿನ್ ಕೇರು ಮಾಡಿಲ್ಲ, ಯಾವ ಬಾಡಿ ಕೇರು ಮಾಡಿಲ್ಲ, ಯಾವ ಹೇರ್ ಕೇರು ಮಾಡಿಲ್ಲ ಈ ಒಂದು ವೀಕ್. ಅದಕ್ಕೆ ಸ್ವಲ್ಪ ಇವತ್ತಿನ ದಿನ ನಾರ್ಮಲ್ ದಿನ ಆಗಿರುತ್ತೆ. ಆಲ್ರೆಡಿ I think ನಾಲ್ಕು ಗಂಟೆ ಆಗಿಬಿಟ್ಟಿದೆ ಈವ್ನಿಂಗು, ಓಕೆನಾ. ಬೆಂಗ್ ಏನು ಬೆಂಗಳೂರಿಂದ ಮೈಸೂರಿಗೆ ಬಂದಿದ್ದೀನಿ. ಆಬ್ವಿಯಸ್ಲಿ ನೋಡ್ತಾ ಇದ್ದರೆ ಬೆ ಮೈಸೂರು ಅನ್ನೋದು ನಿಮಗೆ ಗೊತ್ತಾಗ್ಬಿಡುತ್ತೆ. ಅಲ್ಲೆಲ್ಲ ಶೂಟ್ ಮಾಡ್ಕೊಳ್ಳೋದಕ್ಕಾಗಿಲ್ಲ. ಸೊ ಇವತ್ತಿಂದ ಕಂಟಿನ್ಯೂ ಆಗುತ್ತೆ. ಸೊ ನಾನಿನ್ನೂ ಒಂದು ಸಲನೂ ಆನೆ ನೋಡಿಲ್ಲ. ಇಲ್ಲಿ ಮೈಸೂರಲ್ಲಿ ದಸರಾ ಸ್ಟಾರ್ಟ್ ಆಗಿದ್ರೂ ಕೂಡ ಅಲ್ಲಿಗೆ ಹೋಗಿ ರಿಟರ್ನ್ ಬರೋದೇ ಆಗ್ತಿದೆ. ಇವತ್ತಾದರೂ ನಮಗೆ ಆನೆ ಸಿಗುತ್ತಾ ನೋಡುವ ಏನಾಗುತ್ತೆ ಅಂತ. ಸದ್ಯಕ್ಕೆ ನೀಟಾಗಿ ಒಂದು ಸ್ವಲ್ಪ ಒಂದು ಲಿಪ್ಸ್ಟಿಕ್ ಹಾಕ್ಕೊಂಡು, ಹಣೆ ಬಟ್ಟು ಹಾಕ್ಕೊಂಡು, ನೀಟಾಗಿ ತಲೆ ಬಚ್ಕೊಂಡು ಹೋಗ್ಬಿಡೋಣ, ಓಕೆನಾ. ಆ್ಯಂಡ್ ಸೀರಮ್ನ ಯಾವಾಗಲೂ ಸ್ಕ್ಯಾಲ್ಪ್ಗೆ ಹಾಕಬೇಕು, ಹೇರಿಗಲ್ಲ. ಅರ್ಥ ಆಗ್ತಿದೆಯಾ? ಸೊ ರೆಡಿಯಾಗಿ ಬರುವ. Please use wooden comb. ಯಾವುದೇ ಕಾರಣಕ್ಕೂ ಈ ಪ್ಲಾಸ್ಟಿಕ್ ಕೂಮ್ಸ್ಗಳು ಬರ್ತವೆ ಗೊತ್ತಾ, ಅದನ್ನು ಯೂಸ್ ಮಾಡಬೇಡಿ. ಆ್ಯಸ್ ಎ ಮೇಕಪ್ ಆರ್ಟಿಸ್ಟ್ ನಾನು ಹೇರ್ ಸ್ಟೈಲ್ ಮಾಡಬೇಕಾದ್ರೆ ಟೈಲ್ ಕೂಮ್ಸ್ ಈ ಥರದವು ನಾವು ಯೂಸ್ ಮಾಡೇ ಮಾಡ್ತೀವಿ, ಅದು ಬೇರೆ ವಿಷಯ. ಬಟ್ ರೆಗ್ಯುಲರ್ ಆಗಿ ಏನು ವಾಶ್ ತಲೆ ಬಾಚ್ತೀರ ಅಲ್ವಾ, ಆವಾಗ ನೀವು ಆದಷ್ಟು ವುಡನ್ ಕೂಮ್ನೇ ಯೂಸ್ ಮಾಡಿ, ಆಯಿತಾ. ರೆಡಿ ಇದೆ ವೀಡಿಯೋಸ್. ಈ ವಾರ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಬರ್ತಾ ಇರುತ್ತೆ, ನೀವು ನೋಡ್ತಾ ಇರ್ಬೋದು. ಆ್ಯಂಡ್ ಕಮೆಂಟ್ ಕೂಡ ಮಾಡ್ಬೋದು, ಸಬ್ಸ್ಕ್ರೈಬ್ ಕೂಡ ಆಗ್ಬೋದು. ನೆಕ್ಸ್ಟ್ ಯಾವ ವಿಡಿಯೋ ಬೇಕು ಅಂತಲೂ ತಿಳಿಸ್ಬೋದು. ಇವತ್ತಿಂದ ಆದಷ್ಟು ಫನ್ನಾಗಿರಲಿ ಅಂತ ನಾನು ಆಸೆ ಪಡ್ತಾಯಿದ್ದೀನಿ. ಆನೆ ಸಿಕ್ಕಿದ್ರೆ ಸಾಕು, ಆನೆ ಸಿಕ್ಕಿಲ್ಲ ಅಂತಂದ್ರೂ ಏನಾದರೂ ಒಂದು ತೋರಿಸ್ತೀನಿ ಒಟ್ಟಿನಲ್ಲಿ ಇವತ್ತು, ನೋಡುವ.
ಪೋಣಿನೂ ಹಾಕಿಲ್ಲ, ಏನೂ ಇಲ್ಲ, ಫುಲ್ ಕಟ್ಬಿಟ್ಟಿದ್ದೀನಿ. ನನಗೆ ಆದಷ್ಟು ಗಾಳೀಲಿ ಹೇರ್ನ ಡಸ್ಟಲ್ಲಿ ಇಡೋದಕ್ಕೆ ಇಷ್ಟಪಡಲ್ಲ. ನಾನು ಯಾವಾಗಲೂ ಹೀಗೆ ಕಟ್ಬಿಟ್ಟು ಇಟ್ಬಿಡ್ತೀನಿ, ಇಲ್ಲ ಹೆಣೆದು ಬಿಡ್ತೀನಿ. ಸೊ ಇವತ್ತು ಸ್ವಲ್ಪ ಯಾಕೋ ಸೆಕೆ ಫೀಲ್ ಆಗ್ತಾಯಿದೆ, ಅದಕ್ಕೆ ನಾನು ಟೈ ಮಾಡಿದ್ದೀನಿ, ಸಾರಿ ಈ ರೀತಿ ಗಂಟು ಕಟ್ಟಿದ್ದೀನಿ. ಸೊ ಬಿಂದಿ ಇಟ್ಕೊಂಡು ಹೋಗುವ. ಆ್ಯಂಡ್ ಎಲ್ಲರ ಮನೇಲೂ ಪಕ್ಷ ಆಯಿತಾ? ದಸರಾಗೆ ಏನು ಪ್ಲ್ಯಾನ್ ಮಾಡ್ತಾಯಿದ್ದೀರಾ ಕಮೆಂಟ್ ಮಾಡಿ ತಿಳಿಸಿ. ಇವಾಗ ನೆಕ್ಸ್ಟ್ ಅದೇ ಅಲ್ವಾ, ಇನ್ನೊಂದು ಟೆನ್ ಡೇಸ್ ಇದೆ ಅನಿಸುತ್ತೆ. ಟೆನ್ ಟು ಹಾಂ ಟೆನ್ ಟು ಟ್ವೆಲ್ ಡೇಸ್ ಇರಬಹುದೇನೋ, ಅದು ನಾನು ಮರ್ತೋಗ್ಬಿಟ್ಟಿದ್ದೀನಿ. ಇವತ್ತಿನ ಔಟ್ಫಿಟ್ ತೋರಿಸ್ಬಿಡ್ತೀನಿ. ನಾನು ಜರ್ಕಿನ್ ಹಾಕಿದ್ದೀನಿ, ಇಗ್ನೋರ್ ಮಾಡಿ. ಆ್ಯಂಡ್ ಏನು ಕ್ಲೀನ್ ಮಾಡಿಲ್ಲ. ಸೊ ಇದು ಯಾವ ರೀತಿ ಇದೆ ಅಂದರೆ ಫುಲ್ ಟಾಪ್ ಇದೆ, ಇದಕ್ಕೆ ಪ್ಲಾಜಾ ಥರ ಪ್ಯಾಂಟ್ ಕೊಟ್ಟಿದ್ದಾರೆ. ನಾನು ಸ್ವಲ್ಪ ಇದನ್ನ ಈ ಥರ ಡ್ರೆಸ್ ಹಾಕಿದಾಗ ಸ್ವಲ್ಪ ಹೈಟು ಕಾಣಿಸ್ತೀನಿ, ಸ್ವಲ್ಪ ಸಣ್ಣನೂ ಕಾಣಿಸ್ತೀನಿ. ಸೊ ಹೋಗುವ ನಡೀರಿ, ಏನೇನಾಗುತ್ತೆ ನೋಡೋಣ.
ಈಗ ನಾನು ಮಾಡ್ಕೊಳ್ಳೋದು ಕ್ಯಾಮ್ರಾ ಆ ತುಳಸಿ ಗಿಡನೂ ಅದನ್ನ ಮಡಗಿದ್ರೆ ಬರೀ ಎತ್ಕೊಂಡ್ಬಂದು ಸಿಕ್ಕಾಕ್ಬಿಟ್ಟು ಹೋಗೋದು.
ಹೋಗ್ತಾ ಇದ್ದೀವಿ.
ಮನೆಯಿಂದ ಹೊರಟ್ವಿ, ಹೆಲ್ಮೆಟ್ ಹಾಕ್ಕೊಂಡೇ ಹೋಗಿದ್ದೀವಿ, ತಲೆ ಕೆಡಿಸ್ಕೋಬೇಡಿ, ಆಮೇಲೆ ಹೆಲ್ಮೆಟ್ ಹಾಕಿಲ್ಲ ಅಂತ ಕಮೆಂಟ್ ಹಾಕಬೇಡಿ. ಈ ರೋಡ್ ಹೆಸ್ರುಗಳನ್ನೂ ನನಗೆ ಕೇಳಬೇಡಿ, ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಅವ್ನು ಕರ್ಕೊಂಡು ಹೋದ, ನಾನು ಹೋದೆ ಅಷ್ಟೇ ನನಗೆ ಗೊತ್ತಿರೋದು. ಅದಾದಮೇಲೆ ಆನ್ the way ಹೋಗ್ತಾ ಹೆವಿ ಟ್ರಾಫಿಕ್ ಇತ್ತು. ಆಲ್ರೆಡಿ ಆನೆ ಬನ್ನಿ ಮಂಟಪ ಹತ್ರ ಹೋಗಿದೆ ಅಂತ ಹೇಳಿದ್ರು. ನಾವು ಬರುತ್ತಾ ಅಂತ ಕೇಳಿದ್ದಕ್ಕೆ ಫಸ್ಟ್ ಎಂಟು ಗಂಟೆ ಆದರೂ ಬರೋದು ಡೌಟು ಅಂತ ಹೇಳಿದ್ರು, ಆಮೇಲೆ ಬರುತ್ತೆ ಅಂತ ಹೇಳಿದ್ರು. ಯಾವುದಕ್ಕಿರಲಿ ಅಂತ ಅಂದ್ಬಿಟ್ಟು ಹೋಗಿದ್ವಿ. ಅದು ಬರೋರ್ಗು ಇನ್ನೇನು ಅಂದ್ಬಿಟ್ಟು ಬಂಗಾರಪೇಟೆಯಲ್ಲಿ ಪಾನಿಪುರಿ ತಿನ್ನೋಣ ಅಂತ ಹೋದ್ವಿ. ನನಗೆ ಯಾಕೋ ಇತ್ತೀಚೆಗೆ ತುಂಬಾ ಇಷ್ಟ ಆಗಿಬಿಟ್ಟಿದೆ ಬಂಗಾರಪೇಟೆ ಪಾನಿಪುರಿ. ಅದರ ಪಾನಿ ಅಂತೂ ತುಂಬಾ ಇಷ್ಟ. ಎರಡೆರಡು ಗ್ಲಾಸ್ ಈಸ್ಕೊಂಡು ಕುಡಿತೀನಿ ನಾನು, ಅಷ್ಟು ಇಷ್ಟಪಡ್ತೀನಿ. ಆ್ಯಂಡ್ ಅದನ್ನು ತಿನ್ಕೊಂಡು ಅಲ್ಲೇ ಗುರು ಸ್ವೀಟ್ಸ್ ಇತ್ತು, ಅಲ್ಲಿಗೆ ಹೋದ್ವಿ. ನನಗಲ್ಲೆಲ್ಲ ಸ್ವೀಟ್ಸೂ ಆಲ್ಮೋಸ್ಟ್ ಲೈಕ್ ಆಗುತ್ತೆ, ಬಟ್ ಮೈಸೂರು ಪಾಕ್ ನನಗೆ ಯಾವುದೇ ಕಾರಣಕ್ಕೂ ಇಷ್ಟ ಆಗಲ್ಲ. ನನಗೇನೋ ಗೊತ್ತಿಲ್ಲ, ಬೇರೆ ಕಡೆ ಮಾಡೋ ಮೈಸೂರು ಪಾಕೆ ಚೆನ್ನಾಗಿದೆ ಅಂತ ನನಗನ್ಸುತ್ತೆ. ಬಟ್ ಎಲ್ಲರೂ ಇಲ್ಲೇ ಜನ ಇರ್ತಾರೆ, ನನಗೆ ಅದು ಗೊತ್ತೇ ಇಲ್ಲಪ್ಪ. ಒಬ್ಬೊಬ್ಬರು ಟೇಸ್ಟ್ ಒಂದೊಂದು ಥರ ಇರುತ್ತೆ, ನಾವು ಅದನ್ನು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಹಾಗೆ ಒಂದು ಸಣ್ಣ ಪುಟ್ಟ ವೀಡಿಯೋಸ್ ಎಲ್ಲ ತೊಗೊಂಡೆ, ನಿಮಗೂ ತೋರಿಸೋಣ ಅಂದ್ಬಿಟ್ಟು. ನನಗೆ ಯಾವ ಸ್ವೀಟ್ ಇಷ್ಟ ಅಂದರೆ ಆ ಕೊಬ್ಬರಿಲಿ ಮಾಡಿರ್ತಾರೆ ಯೆಲ್ಲೋ ಕಲರ್ ಸ್ವೀಟ್ ನೋಡಿ, ಅದು ನನಗೆ ಹೆವಿ ಇಷ್ಟ. ಆ್ಯಂಡ್ ಆಲ್ಸೋ ಕಾಜು ಬರ್ಫಿ, ಇದನ್ನು ಮರೆಯೋಕ್ಕಾಗತ್ತಾ?
ಓ ಮೈ ಗಾಡ್, ಫೈನಲಿ ಆನೆ ನೋಡಿದೆ. ಹಿಂಗೆ ಬರುತ್ತಾ ಅವತ್ತಿಗೂ?
ಹ್ಞೂ, ಅವತ್ತು ಫುಲ್ ಅಲಂಕಾರ ಆಗಿತ್ತು.
ಫೋಟೋ ತಗೋ, ಫೋಟೋ ತಗೋ, ಫೋಟೋ ತಗೋ. ನೀಟಾಗಿ ತೆಗಿಯಪ್ಪಿ, ಅಪ್ಪಿ ನೀಟಾಗಿ ತೆಗಿಯಪ್ಪಿ.
ಇಲ್ಲಿ ಫುಲ್ ಕ್ರೇಜ್ ಇರೋದು ಯಾವ್ದು ಹೇಳು?
ಫೋಟೋ ತೆಗಿಯಕ್ಕೆ ಆನೆದು ಪ್ರಾಪ್ ನೀನ್ ತೆಗಿಯೋದು ಹೆಂಗಿರ್ಬೇಕು ಅಂದ್ರೆ.
ಯಾರ್ದು?
ಆ ಗಡಿಯಾರ ಐತೆ ನೋಡಿ, ಅಲ್ಲಿಗೆ ಹೋಗಿ ವೆಯ್ಟ್ ಮಾಡ್ತಾಯಿದ್ವಿ. ನಾವಿದ್ದಿದ್ದ ಜಾಗಕ್ಕೆ ಬರೋದು ಇನ್ನೂ ಲೇಟು ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಯಾರೋ ಒಬ್ಬರು ಪೊಲೀಸರು ಎಲ್ಲಿದೆ ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಮತ್ತೆ ರೆಕ್ಕೆ ಒಳ್ಳೆ ಕಾರ್ ರೇಸ್ ಹೋಗುತ್ತಲ್ಲ ಹಂಗೆ ಗಾಡಿ ಓಡಿಸ್ಕೊಂಡು ಅದು ಎಲ್ಲಿದೆಯೋ ಹುಡಿಕೊಂಡು ಹೋದ್ವಿ. ಫೈನಲಿ ನಮ್ಗೆ ಆನೆ ಸಿಕ್ತು. ಅದು ಒಂದೊಂದು ಸಲ ಅಲ್ಲ, ಎರಡೆರಡು ಸಲ ನೋಡಿದ್ವಿ. ಆನೆ ಎಲ್ಲ ನೋಡಿದ್ಮೇಲೆ ಲೈಟಿಂಗ್ಸ್ ಎಲ್ಲ ಒಂದು ಸಲ ನೋಡೋಣ ಅಂತ ಅಂದ್ಬಿಟ್ಟು ಅದು ರಿಟರ್ನ್ ಬರೋವರೆಗೂ ಒಂದು ಕಾಫಿ ಕುಡಿಯೋಣ ಅಂತ ಹೋಗಿದ್ದು. ಬಟ್ ಆದರೆ ಕಾಫಿ ಕುಡಿಲಿಲ್ಲ, ಸಮೋಸ ತಿಂದ್ವಿ ಇಬ್ರು. ಬಟ್ ನಿಜ ಹೇಳ್ತೀನಿ, ಸಮೋಸ ಮೇಲ್ಗಡೆ ಬಿಸಿತ್ತು, ಒಳಗಡೆ ಫುಲ್ ಕೋಲ್ಡ್ ಇತ್ತು. ಮೇ ಬಿ ಫ್ರಿಜ್ಜಲ್ಲಿ ಇಟ್ಟಿರೋದನ್ನು ಹಾಗೆ ಅವರು ಡಂಪ್ ಮಾಡಿ ಹಾಕಿ ಕೊಟ್ಬಿಟ್ಟಿದ್ರು ಅನಿಸುತ್ತೆ. ಲಿಟ್ರಲಿ ಇಷ್ಟ ಆಗಲಿಲ್ಲ ನನಗೆ. ಆಮೇಲೆಲ್ಲ ಲೈಟಿಂಗ್ಸ್ ಎಲ್ಲ ಆನ್ ಆಯಿತು, ಮತ್ತು ಆನೆ ರಿಟರ್ನ್ ಬಂತು. ಎಲ್ಲ ಕೂ ಕಿರ್ಚಾಡ್ತಾಯಿದ್ರು, ಕೂಗಾಡ್ತಾಯಿದ್ರು, ಫುಲ್ ಖುಷಿ ಆಗೋಯ್ತು ನನಗಿದೇ ಒಂಥರ ದಸರಾ ಫೀಲ್ ಆಗೋಯ್ತು. ಇನ್ನು ಅವತ್ತಿನ ದಿನ ಇನ್ನೆಷ್ಟಪ್ಪ ರಶ್ ಇರ್ತಾರೆ ಜನ ಅಂತ ಅಂದ್ಕೊಂಡೆ. ಚೆನ್ನಾಗಿತ್ತು ಒಂಥರ. ಎಲ್ಲ ಆನೆಗಳನ್ನೂ ನೋಡಿದೆ. ಈ ಚಿಕ್ಕ ವಯಸ್ಸಲ್ಲಿ ನೋಡಿದ್ದು ನಾನು, ಬುದ್ಧಿ ಬಂದಮೇಲೆ ಮಡಿಕೇರಿಗೆ ಹೋದಾಗ ನೋಡಿದ್ದು. ಅದು ಬಿಟ್ಟರೆ ಇವತ್ತೇ ನೋಡಿದ್ದು ನಾನು ಆನೆನ. ಆದರೂ ಮೈಸೂರು ಲೈಟಿಂಗ್ಸ್ ನೋಡೋದು ಇಷ್ಟು ಮಜಾ ಸಿಗುತ್ತೆ ಅನ್ನೋದು ನನಗೆ ಲಿಟ್ರಲಿ ಗೊತ್ತಿರಲಿಲ್ಲ. ಇವತ್ತು ಎಲ್ಲ ಬೀದಿನೂ ನೋಡಿದೆ, ಬಟ್ ಯಾವುದು ಹೆಸರು ಗೊತ್ತಿಲ್ಲ ಅಷ್ಟೇ. ಲೈಟಿಂಗ್ಸ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಮೈಸೂರು ದಸರಾ ಎಷ್ಟೊಂದು ಸುಂದರ ಅಂತ ಯಾಕೆ ಹಾಡು ಬರೆದಿದ್ದಾರೆ ಅನ್ನೋದು ನನಗೆ ಇವತ್ತು ಗೊತ್ತಾಯಿತು. ಬಟ್ I ನಿಜ ಎಕ್ಸೈಟಿಂಗ್ ಆಗಿದ್ದೀನಿ ದಸರಾ ಹಬ್ಬಕ್ಕೆ. ನೋಡುವ ಹೆಂಗಾಗುತ್ತೆ ಅಂತ. ಅವತ್ತು ನಿಜವಾಗ್ಲೂ ನಾನು ಅಂಬಾರಿ ನೋಡ್ತೀನ, ಆ ಒಂದು ಡೆಕೋರೇಷನಲ್ಲಿ ಆನೆಗಳೆಲ್ಲ ಮುದ್ದು ಮುದ್ದಾಗಿ ಕಾಣಿಸ್ತಾ ಇರ್ತಾರೆ ಆ ರಶ್ಶಲ್ಲಿ. ನೋಡೋಣ ಹೆಂಗಾಗುತ್ತೆ ಅವತ್ತಿನ ದಿನಕ್ಕೆ ಅಂತ ಅಂದ್ಕೊಂಡು ಅರಮನೆ ಸುತ್ತ ಒಂದು ರೌಂಡ್ ಹಾಕ್ಕೊಂಡು ಈ ಟ್ರಾಫಿಕಲ್ಲಿ ಮನೆಗೆ ಬರೋ ಅಷ್ಟರಲ್ಲಿ ಒಂಬತ್ತು ಗಂಟೆ ಆಗಿಬಿಟ್ಟಿತ್ತು. ಲೈಟಾಗಿ ಊಟ ಮಾಡಿಕೊಂಡು ಮಲ್ಕೊಂಡ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗ್ತೀನಿ, ಬಾಯ್.